ಸ್ನೇಹಿತರೆ ನಮಸ್ಕಾರ. ಇವತ್ತು ದಾವಣಗೆರೆಯಲ್ಲಿ ಪ್ರತಿ ವರ್ಷಾಂತ್ಯದಲ್ಲಿ ನಡೆಯುವಂತಹ ಗಾಜಿನ ಮನೆಯ ಫಲಪುಷ್ಪ ಪ್ರದರ್ಶನದಲ್ಲಿ ನಾವು ಇವತ್ತಿದ್ದೇವೆ. ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಈಗ 4-5 ದಿನಗಳಿಂದ ಸಾರ್ವಜನಿಕರು, ವಿದ್ಯಾರ್ಥಿಗಳು, ನೌಕರರು, ಶಿಕ್ಷಕರು ತುಂಬಾ ಜನ ಬಂದೋಗ್ತಾ ಇದ್ದಾರೆ. ಇಲ್ಲಿನ ವಿಶೇಷತೆಗಳು ಏನು ಅಂತ ನೀವು ಒಮ್ಮೆ ಭೇಟಿ ಕೊಡಬೇಕು. ಇಲ್ಲಿ ನಿಮಗೆ ಒಳಗಡೆ ಬಂದ ತಕ್ಷಣ ನೇರವಾಗಿ ನಿಮ್ಮನ್ನ ಸ್ವಾಗತ ಕೋರೋದು ಒಂದು ಸಿರಿಧಾನ್ಯಗಳ ಒಂದು ಪ್ರದರ್ಶನ ಮಾಡಿದ್ದಾರೆ. ವಿವಿಧ ಸಿರಿಧಾನ್ಯಗಳಲ್ಲಿ ಅದೊಂದು ಅಲಂಕೃತವಾಗಿ ತುಂಬಾ ಚೆನ್ನಾಗಿಟ್ಟಿದ್ದಾರೆ. ಮತ್ತೆ ಒಂದು ಹುಲ್ಲಿನ ಮನೆ ಕೂಡ ನಿಮ್ಮನ್ನ ಸ್ವಾಗತಿಸುತ್ತೆ. ಅದರ ನಂತರ ನಿಮಗೆ ಮೇನ್ ಆಗಿ ಆಕರ್ಷಿಸೋದು ಇಲ್ಲಿನ ಪಾರ್ಲಿಮೆಂಟ್ ಭವನದ ಹೂವಿನಲ್ಲಿ ಮಾಡಿರುವಂತಹ ಒಂದು ಪ್ರತಿಕೃತಿ. ತುಂಬಾ ಸುಂದರವಾಗಿ ಮೇಲ್ಗಡೆ ಅಶೋಕ ಲಾಂಛನವನ್ನ, ಸಿಂಹಗಳ ಅಶೋಕ ಲಾಂಛನವನ್ನ ಇಟ್ಟು ಮಾಡಿದ್ದಾರೆ. ತುಂಬಾ ಸೊಗಸಾಗಿದೆ. ನಂತರ ಅದರ ಎಡಭಾಗಕ್ಕೆ ನೀವು ಬಂದ್ರೆ ಇಲ್ಲಿ ಅಂಬೇಡ್ಕರ್ ಮತ್ತೆ ಬಸವಣ್ಣನವರ ಅನುಭವ ಮಂಟಪವನ್ನು ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಭಾರತ ರತ್ನ ಅಂಬೇಡ್ಕರ್ ಅವರ ಜೀವನದ ಪ್ರಮುಖ ಘಟ್ಟಗಳು ಮತ್ತು ಅವರ ಪಡೆದುವಂತ ಪದವಿಗಳು ಮತ್ತೆ ಅವರ ಜೀವನದ ಸಾರವನ್ನು ಇಲ್ಲಿ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ತುಂಬಾ ಪ್ರಮುಖ ಘಟ್ಟಗಳನ್ನ ತೋರಿಸಿದ್ದಾರೆ. ಇದರಲ್ಲಿ ಕಾಲಾರಾಮ್ ದೇವಸ್ಥಾನದ ಪ್ರವೇಶ, ಬುದ್ಧ ಸ್ತೂಪ ಅವರ ಚೈತ್ಯಭೂಮಿ ಇರ್ಬೋದು, ನಂತರ ಕೊರೆಗಾಂವ್ ವಿಜಯೋತ್ಸವದಿರ್ಬೋದು, ಭಾರತ ರತ್ನದ ಒಂದು ಪದಕ ಇರ್ಬೋದು, ಈ ತರದ ಅಂಬೇಡ್ಕರ್ ಅವರ ಜೀವನದ ವಿವಿಧ ಘಟ್ಟಗಳನ್ನು ತೋರಿಸಿದ್ದಾರೆ. ಜೊತೆಗೆ ಬಸವಣ್ಣನವರ ಅನುಭವ ಮಂಟಪ ಮತ್ತು ಅಲ್ಲಮ ಪ್ರಭುಗಳ ಒಂದು ಶಿಲ್ಪಗಳು, ಅದನ್ನ ಹೂವಿನಲ್ಲಿ ಅಲಂಕೃತ ಮಾಡಿ ತೋರಿಸಿರೋದು. ಮತ್ತೆ ಜೊತೆಗೆ ಅಲ್ಲಿಂದ ಬಲಭಾಗಕ್ಕೆ ಬಂದ್ರೆ ಬುದ್ಧರ ಮೂರ್ತಿ ಇದೆ. ಜೊತೆಗೆ ಹಣ್ಣಿನಲ್ಲಿ ವಿವಿಧ ಸಾಧಕರ ಚಿತ್ರಗಳನ್ನ ಕೆತ್ತಿರ್ಬೋದು, ಕಾಣ್ಬೋದು. ಜೊತೆಗೆ ಇಲ್ಲಿ ಪ್ರಗತಿಪರ ರೈತರು ಬೆಳೆದಿರುವಂತಹ ಸಾವಯವ ವಿಶಿಷ್ಟ ಉತ್ಪನ್ನಗಳನ್ನು ಕೂಡ ಪ್ರದರ್ಶನಕ್ಕಿಟ್ಟಿದ್ದಾರೆ. ಹಾಗೆ ಇನ್ನೊಂದು ವಿಶೇಷ, ಇಲ್ಲಿ ಬೆಲ್ಲದ ವಿವಿಧ ಉತ್ಪನ್ನಗಳನ್ನು ಕೂಡ ಆಕರ್ಷಕವಾಗಿ ರೂಪಿಸಿ ಪ್ರದರ್ಶನಕ್ಕಿದೆ. ಈ ಎಲ್ಲ ವಿಶೇಷತೆಗಳು ಇಲ್ಲಿ ಇದೆ. ಜೊತೆಗೆ ತುಂಬಾ ಸೊಗಸಾಗಿದೆ, ಒಂದು ಉತ್ತಮ ಅನುಭವ ಆಗುತ್ತೆ. ಹೊರಗಡೆ ಸಿರಿಧಾನ್ಯ ಮೇಳ ಕೂಡ ನಡೆಯುತ್ತೆ. ಸೊ ಈ ಎಲ್ಲ ಪ್ರದರ್ಶನಗಳನ್ನ ಇಲ್ಲಿ ಕಣ್ತುಂಬ್ಕೋಬಹುದು, ನೋಡಬಹುದು. ಇದರ ವಿಶೇಷ. ಜೊತೆಗೆ ಇದರ ಮುಂದಿನ ಭಾಗವಾಗಿ ಇನ್ನೂ ಏನೇನಿದೆ ಅನ್ನೋದನ್ನು ತಿಳ್ಕೊಳ್ಳೋಣ.
ನಮಸ್ಕಾರ, ನಾನು ಸಿಂಧು ಅಂತ. ನಾವಿಲ್ಲೇ ದಾವಣಗೆರೆ ಹತ್ರದವರೇನೆ. ಆ್ಯಂಡ್ ಇಲ್ಲಿ ಹೊಸದಾಗಿ ಹೊಸ ವರ್ಷಕ್ಕಂತ ಹೇಳಿ ಫ್ಲವರ್ ಶೋನ ಅರೇಂಜ್ ಮಾಡಿದ್ರು, ಅದನ್ನೇ ನೋಡೋಣ ಅಂತ ಬಂದಿದ್ವಿ. ಆ ಫ್ಲವರ್ ಶೋ ತುಂಬಾನೇ ಚೆನ್ನಾಗಿದೆ. ಇದು ಹೂವಿಂದ ಮಾಡಿರೋದಾಗ್ಲಿ ಅಥವಾ ಇಲ್ಲ ದಾವಣಗೆರೆ ಅಂತ ಬರ್ದಿರೋದಾಗ್ಲಿ, ಮತ್ತೆ ಸುತ್ತಮುತ್ತ ತುಂಬಾ ಇನ್ಫಾರ್ಮೇಟಿವ್ ಥಿಂಗ್ಸ್ ಅನ್ನ ಇಟ್ಟಿದ್ದಾರೆ. ಆಮೇಲೆ ಈ ಕಡೆ ಸೈಡ್ ಹೋದ್ರೆ ಫ್ಲವರ್ಸ್ ಇಂದ ಡೆಕೋರೇಟ್ ಮಾಡಿದ್ದಾರೆ, ಮತ್ತೆ ಹಣ್ಣುಗಳಿಂದ ಒಬ್ಬೊಬ್ರನ್ನೆಲ್ಲ ಕೆತ್ಬಿಟ್ಟು ಅವ್ರದ್ದೆಲ್ಲ ಇಟ್ಟಿದ್ದಾರೆ. ಅದನ್ನು ತುಂಬಾ ಚೆನ್ನಾಗಿದೆ. But over all good experience. ಹೆಸರು ಸಿಂಧು ಅಂತ.
ಸ್ಟಾರ್ಟಿಂಗ್ ಬರ್ತಾ ಹಳೆ ಕಾಲದ ಮನೆ ತರ ರೈತರದೆಲ್ಲ ಫಸ್ಟ್ ಹೆಂಗ್ ಫಾರ್ಮ್ ಮಾಡಿದ್ದಾರೆ ಏನು ಅಂತ ಎಲ್ಲ ತೋರಿಸಿದ್ದಾರೆ. ಆಮೇಲೆ ಮುಂದೆ ಬರ್ತಾ ಬಸವಣ್ಣ ಅವರು, ಅಂಬೇಡ್ಕರ್ ಅವರು, ಆಮೇಲೆ ಕುವೆಂಪು ಅವರು ಎಲ್ಲಾರ್ದು ಸ್ಟ್ಯಾಚುಸ್ ಎಲ್ಲ ಇಟ್ಟಿದ್ದಾರೆ. ಆಮೇಲೆ ಬರ್ತಾ ಪಾರ್ಲಿಮೆಂಟ್ ಆ ತರ ಎಲ್ಲ ಫ್ಲವರ್ ಶೋ ಮಾಡಿದ್ದಾರೆ. ಫ್ಲವರ್ಸ್ ಅಲ್ಲಿ ಶಾವಂತಿಗೆ ಹೂವು ಎಲ್ಲ ತುಂಬಾ ತುಂಬಾ ವೆರೈಟೀಸ್ ಅಲ್ಲಿ ಫ್ಲವರ್ಸ್ ಅಲ್ಲಿ ಶೋ ಮಾಡಿದ್ದಾರೆ. ಮುಂದೆ ಈ ಕಡೆಯಿಂದ ಬರ್ತಾ ಎಲ್ಲ ಫ್ಲವರ್ಸ್ ತುಂಬಾ ಇಟ್ಟಿದ್ದಾರೆ. ಇಲ್ಲಿ I love DVG ಅಂತ ಇಲ್ಲೂ ಫ್ಲವರ್ ಶೋ ಮಾಡಿದ್ದಾರೆ. ಹಾಗೆ ಹೊರಗಡೆ ಎಲ್ಲ ಎಕ್ಸಿಬಿಷನ್ ಎಲ್ಲ ಇಟ್ಟಿದ್ದಾರೆ. ಇನ್ನು ಜೈ ಭೀಮ್ ಅವ್ರದ್ದೆಲ್ಲ ಇಟ್ಟಿದ್ದಾರೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ವಿಸಿಟ್ ಮಾಡಿ. Thank you. ನನ್ನ ಹೆಸರು ಚಂದನ ಅಂತ, ದಾವಣಗೆರೆಯಿಂದ ಬಂದಿರೋದು.
A very good afternoon to everyone present here. It's a beautiful sight to come here to the glass house to see all of these flower decorations. And as soon as we entered the glass house, we spotted the parliament, that is Sansad Bhavan. It has been made beautifully and it's the biggest democratic institution in the world. And also there are a lot of things related to Dr. Ambedkar, and we can understand that this is to pay homage to him. And there is a statue of his parents, of his close ones, and so is it about Kabir Das. And they're also having a lot of statues of various important places in India, along with amazing flower decoration of Basvanna, who was very important to the equality in India. And also there are a lot of statues here as well. There's a dam, there's this thing, Koregaon Stamba, and there's a lot of things related to B.R. Ambedkar, and it makes me feel very proud to be from Davangere to see all of these beautiful things happening in our small town. This is Nischita from Dr. SSNPS School.
मैं आया हूँ गोवा से, ऐसे ही टूरिज्म के लिए हम लोग आया था इधर ग्लास हाउस में। अच्छा एक्सपीरियंस है इधर, जैसे अंदर डेकोरेशन वगैरह किया है, हमारे इंडियन हिस्ट्री के रिलेटेड बहुत सारी चीज़ें लगाए हुए हैं, लाइक अम्बेडकर और फ्रूट कटिंग, बहुत सारा डेकोरेशन किया है अंदर, देखने के लिए अच्छा है। और फार्मर रिलेटेड भी बहुत सारे इंफॉर्मेशन और इक्विपमेंट लगाया हुआ है, जैसे फार्मर के लिए ड्रोन वगैरह लगाया है हेल्प के लिए, और उसके लिए फर्टिलाइज़र वगैरह के लिए बहुत सारी इंफॉर्मेशन रखी गई है। बहुत अच्छा एक्सपीरियंस रहा। It was a good experience.
ನಮ್ಮ ದಾವಣಗೆರೆಯಲ್ಲಿ one of the most monument place ಆಗಿದೆ, ತುಂಬಾ ಫೇಮಸ್ ಇದೆ. ಇವತ್ತಿನ ಫ್ಲವರ್ ಶೋ ಹೆಸರಲ್ಲಿ ತುಂಬಾ ಶೋಸ್ ಎಲ್ಲ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ಎಲ್ಲ ಅಂಬೇಡ್ಕರ್ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಹಿರಾಕುಡ್ ಡ್ಯಾಮ್ ಮತ್ತೆ ಮೇನ್ಲಿ ಪಾರ್ಲಿಮೆಂಟ್ ಇಂದ ಫ್ಲವರ್ ಶೋ ಮಾಡಿಸಿದ್ದಾರೆ. ಎಲ್ಲ ಪಾರ್ಲಿಮೆಂಟ್ ಇಡೀ ಫ್ಲವರ್ ಇಂದ ಮಾಡಿದ್ದಾರೆ. ಅದು ತುಂಬಾ ಚೆನ್ನಾಗಿ ಕಾಣ್ತಿದೆ. ಇಷ್ಟು ಕ್ರಿಯೇಟಿವಿಟಿ ತುಂಬಾ ಯೂಸ್ ಮಾಡಿದ್ದಾರೆ. ಅಲ್ಲಿ ಆ ಸೈಡ್ ಅಲ್ಲಿ ಫ್ರೂಟ್ಸ್ ಕಾರ್ವಿಂಗ್ ಮಾಡಿದ್ದಾರೆ. ಆಮೇಲೆ ಫ್ರೂಟ್ಸ್ ಮೇಲೆ ಗಾಂಧೀಜಿ, ಶಾಮನೂರು ಶಿವಶಂಕರಪ್ಪ ಅವರೆಲ್ಲ ಕಾರ್ವಿಂಗ್ ಎಲ್ಲ ಮಾಡ್ಸಿದ್ದಾರೆ. ಮತ್ತೆ ಇಲ್ಲಿ ನಮ್ಮ ಸೋಷಿಯಲ್ ರಿಫಾರ್ಮರ್ಸ್ ಎಲ್ಲ ಬಸವಣ್ಣವರು, ಬುದ್ಧ ಅವರು, ಅಂಬೇಡ್ಕರ್ ಅವರು ಅದು ಹೆಂಗ್ ಈಕ್ವಾಲಿಟಿ ಸ್ಪ್ರೆಡ್ ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಇಲ್ಲಿ ಬಂದು ತುಂಬಾ ಖುಷಿ ಆಯ್ತು. ನಾವು ಡಾಕ್ಟರ್ SSMPS ಇಂದ ನಾನು ಸ್ಟೂಡೆಂಟ್ ಆಗಿ ಬಂದಿದ್ದೀನಿ.
ಎಂಟ್ರೆನ್ಸ್ ತುಂಬಾ ಚೆನ್ನಾಗಿದೆ ಫ್ಲವರಿಂದು. ಆಮೇಲೆ ಪಕ್ಕಕ್ಕೆ ರೈತರ ಬಗ್ಗೆ ವಿವರಿಸಿದ್ದಾರೆ. ಫಸ್ಟಿಗೂ ರೈತರದೆಲ್ಲ ಕಾಳು ಕಡಿ ಎಲ್ಲ ಎಲ್ಲ ಹೊಂದಿಸಿದ್ದಾರೆ. ಸಿರಿಧಾನ್ಯಗಳು ಎಲ್ಲದನ್ನು ಇಟ್ಟಿದ್ದಾರೆ. ಬೆಲ್ಲದ್ದು ಇಟ್ಟಿದ್ದಾರೆ. ಇವತ್ತಿನ ಕಾಲದ ಶುಗರ್ ಎಲ್ಲ ಇರೋದ್ರಿಂದ ಬೆಲ್ಲದ ಅಡ್ವರ್ಟೈಸ್ ಎಲ್ಲ ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ. ಎಲ್ಲಾ ತರದ್ದು ಬೆಲ್ಲ, ಫ್ಲವರ್ಗಳು, ಹಣ್ಣುಗಳು ತುಂಬಾ ಚೆನ್ನಾಗಿದೆ ಎಲ್ಲ ಡೆಕೋರೇಷನ್. ಆಮೇಲೆ ಆಟ ಆಡೋಕೆಲ್ಲ ಮಕ್ಳಿಗೆ ತುಂಬಾ ಚೆನ್ನಾಗಿದೆ ಎಲ್ಲ. ಈ ಸತಿ ಎಲ್ಲದು ಅನುಕೂಲ, ಎಲ್ಲರಿಗೂ ಚೆನ್ನಾಗಿ ಅನುಕೂಲ ಮಾಡಿ ಇದೊಂದು ನಮಗೆ ಮನರಂಜನೆ ಅಂತೇಳಿ ತುಂಬಾ ಖುಷಿಯಿಂದ ನಾವು ಮಧ್ಯಾಹ್ನ ಬಂದಿದ್ದೀವಿ. ಎಲ್ಲ ನಮ್ಮ 33ನೇ ವಾರ್ಡಿನ, ನನ್ನ ಹೆಸರು ಗಿರಿಜಮ್ಮ ಅಂತ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ. ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.